ಇದು ಟಿವಿ ಫೈವ್ ಕನ್ನಡದ ಬಿಗ್ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ವಿದ್ಯಾರ್ಥಿಗಳ ಜೊತೆಗೆ ದರ್ಪ ತೋರಿದ್ದಂತಹ ಲೇಡಿ ಕಂಡಕ್ಟರ್ಗೆ ಈಗ ನೋಟಿಸ್ ಜಾರಿಯಾಗಿದೆ. ವಿದ್ಯಾರ್ಥಿಗಳು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಓರ್ವ ಲೇಡಿ ಕಂಡಕ್ಟರ್ ದರ್ಪವನ್ನು ತೋರಿದ್ರು. ಈ ಘಟನೆಗೆ ಸಂಬಂಧಪಟ್ಟಂತೆ ನಿಮ್ಮ ಟಿವಿ ಫೈವ್ Kannada ಸರ್ಕಾರದ ಗಮನಕ್ಕೂ ಕೂಡ ತಂದಿತ್ತು, ಕೆ ಎಸ್ ಆರ್ ಟಿ ಸಿಯ ಗಮನಕ್ಕೆ ತಂದಿತ್ತು. ಇದೀಗ ಈ ಘಟನೆಗೆ ಸಂಬಂಧಪಟ್ಟಂತೆ ಲೇಡಿ ಕಂಡಕ್ಟರ್ಗೆ ನೋಟಿಸ್ ನೀಡಲಾಗಿದೆ. ಎಸ್ ವಿ ಕಮ್ಮಾರ್ ಎನ್ನುವಂತಹ ನಿರ್ವಾಹಕಿಗೆ ನೋಟಿಸ್ ನೀಡಿದ್ದಾರೆ ಅಧಿಕಾರಿಗಳು. ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನ ಡಿಪೋದಲ್ಲಿ ನಿರ್ವಾಹಕಿ ಕೆಲಸವನ್ನ ಮಾಡ್ತಾ ಇದ್ರು. ಒಂದು ಬಸ್ನಲ್ಲಿ ಐದೇ ಐದು ವಿದ್ಯಾರ್ಥಿನಿಯರು ಮಾತ್ರ ಬರಬೇಕು, ಕೇವಲ ಐದು ಜನ ವಿದ್ಯಾರ್ಥಿನಿಯರು ಮಾತ್ರ ಬರಬೇಕು ಅಂತ ಕಂಡಕ್ಟರ್ ಒಂದು ನಿರ್ಬಂಧವನ್ನ ಹೇರಿದ್ರು. ವಿದ್ಯಾರ್ಥಿನಿಯರು ಯಾರೊಬ್ರು ಕೂಡ ಬಸ್ನಲ್ಲಿ ಹತ್ತೋದಕ್ಕೆ ಅಂತ ಅವಕಾಶವನ್ನ ಮಾಡಿಕೊಡ್ತಾ ಇರಲಿಲ್ಲ. ವಿದ್ಯಾರ್ಥಿನಿಯರು ಶಾಲಾ ಕಾಲೇಜುಗಳಿಗೆ ಹೋಗಬೇಕು ಅಂತ ದಿನ ಇದೇ ಬಸ್ಸುಗಳನ್ನ ಅನುಸರಿಸ್ತಾ ಇದ್ರು, ನೆಚ್ಕೊಂಡಿದ್ರು. ಆದರೆ ಕಂಡಕ್ಟರ್ ಮಾಡಿದ್ದೇನು, ಕೇವಲ ಐದು ಜನ ಮಾತ್ರ ವಿದ್ಯಾರ್ಥಿನಿಯರು ಪ್ರಯಾಣ ಮಾಡಬೇಕು ಅಂತ ಒಂದು ನಿರ್ಬಂಧವನ್ನ ತಾವೇ ಹೇರಿದ್ರು. ವಿದ್ಯಾರ್ಥಿನಿಯರು ಬಸ್ನಲ್ಲಿ ಹತ್ತೋದಕ್ಕೆ ಅಂತ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ರು. ಹೆಚ್ಚು ವಿದ್ಯಾರ್ಥಿಗಳು ಬಸ್ ಹತ್ತಿದ್ದೇ ಆದ್ರೆ ಅವರನ್ನ ಕೆಳಗಿಳಿಸ್ತೀನಿ ಅಂತ ವಾರ್ನಿಂಗ್ ಕೂಡ ಮಾಡ್ತಾ ಇದ್ರಂತೆ. ವಿದ್ಯಾರ್ಥಿನಿಯರಿಗೆ ಲೇಡಿ ಕಂಡಕ್ಟರ್ ಒಂದು ರೀತಿಯಾಗಿ ಲೇಡಿ ಡಾನ್ ಆಗಿ ವರ್ತನೆಯನ್ನ ಮಾಡ್ತಾ ಇದ್ರು. ಅವರು ವಾರ್ನಿಂಗ್ ಮಾಡುವಂತಹ ವಿಡಿಯೋ ಇದೆಯಲ್ಲ, ಇದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು, ಸಾಕಷ್ಟು ಟೀಕೆಗೂ ಕೂಡ ಕಾರಣ ಆಗಿತ್ತು. ನಿರ್ವಾಹಕಿಯ ದರ್ಪ ತೋರಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ Kannada ವಿಸ್ತೃತವಾಗಿ ವರದಿ ಬಿತ್ತರ ಮಾಡಿತ್ತು. ಇದಾದ ನಂತರ ಟಿವಿ ಫೈವ್ Kannada ವರದಿ ಮಾಡಿದ ಬೆನ್ನಲ್ಲೇ ನಿರ್ವಾಹಕಿಗೆ ನೋಟಿಸ್ ನೀಡಿದೆ ಸಾರಿಗೆ ಇಲಾಖೆ. ಹೀಗಾಗಿ ಅಧಿಕಾರಿಗಳು ಈ ನಿರ್ವಾಹಕಿಯ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಮೂರು ದಿನಗಳಲ್ಲಿ ಉತ್ತರ ಕೊಡದೇ ಇದ್ರೆ ಆ ನೋಟಿಸ್ಗೆ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತಹ ಎಚ್ಚರಿಕೆ ಅಧಿಕಾರಿಗಳು ಕೊಟ್ಟಿದ್ದಾರೆ.